ಇಲ್ಲ, ನೀವು ಮೊದಲೇ ಹೇಳಿದ್ರಲ್ಲ ಅಚ್ಚ ಕನ್ನಡದ ಹೆಸರುಗಳು ಅಂತ. ಕನ್ನಡ ಸಿನಿಮಾಗಳಿಗೆ ಅಚ್ಚ ಕನ್ನಡದ ಹೆಸರುಗಳೇ ಇರಬೇಕು ಅಂತ ನಂಬಿದಂಥವ್ನು ನಾನು. ಯಾಕೆಂದರೆ ಕನ್ನಡ ಜನಕ್ಕೆ ಅದು ಅರ್ಥ ಆಗಬೇಕಲ್ಲ ಅಲ್ವಾ? ಈಗ ಬೇರೆ ಬೇರೆ ರೀತಿ ಹೇಳ್ತಾರೆ, ಈಗ ಜನ ಇಂಗ್ಲೀಷನ್ನು ಕಲ್ತಿದ್ದಾರೆ ಒಂದಷ್ಟು, ಅದು ಬೇರೆ ವಿಷಯ. ಇದು ಮುಕ್ತಾಯ ಆಗುತ್ತಲ್ಲ, ಆ ಮುಕ್ತಾಯವೇ ಇದರಲ್ಲಿರುವಂಥ ನಿಗೂಢತೆ. ಮುಕ್ತಾಯವೇ ಒಂದು ರೀತಿ ಸಸ್ಪೆನ್ಸ್. ಇದು ಚಿತ್ರಕಥೆಯನ್ನು ಮಾಡಿ ಮುಗಿಸ್ದಾಗಲೇ ನಾನೊಂದು ಯೋಚನೆ ಮಾಡಿರ್ತೀನಿ, ಇವರು ಈ ಪಾತ್ರಕ್ಕೆ ಹೊಂದಬಹುದು ಅಂತ ಒಂದು. ಎರಡನೇದು, ನಾನು ಮಾಡ್ತಿರೋ ಸಿನಿಮಾಗಳಲ್ಲಿ ಮುಖ್ಯವಾಹಿನಿಯಲ್ಲಿರುವಂಥ ಅನೇಕ ಕಲಾವಿದರನ್ನು ನಾನು ಸಿನಿಮಾದಲ್ಲಿ ನೀವು ಗಮನಿಸ್ಬೋದು. ಹಾಗೆಯೇ ಆಮೇಲಿನ ಸಿನಿಮಾಕ್ಕೆ ಸುಂದರರಾಜ್ ಬಂದರು, ಆಮೇಲಿನ ಸಿನಿಮಾಕ್ಕೆ ಕುಮಾರ್ ಗೋವಿಂದ್ ಬಂದರು, ಆಮೇಲೆ ಶಿವಣ್ಣ ಬಂದರು, ಶಿವರಾಜ್ ಕುಮಾರ್ ಅವರು ಬಂದರು, ಕಿಶೋರ್ ಅವರು ಬಂದರು. ನೀವು ಗಮನಿಸ್ಕೊಂಡು ಬನ್ನಿ, ಹರಿಪ್ರಿಯ, ತಾರಾ, ಸುಧಾರಾಣಿ ಅಂದರೆ ಮುಖ್ಯವಾಹಿನಿಯಲ್ಲಿರುವಂತಹ ಕಲಾವಿದರನ್ನು ನನ್ನ ಸಿನಿಮಾದಲ್ಲಿ ನಾನು. ಈಗ ನಾವು ಏನು ಮಾಡ್ತಿದ್ದೀವಿ ಅಂದರೆ ಯುವಕರೆಲ್ಲ ಕೆಟ್ಟೋಗ್ಬಿಟ್ಟಿದ್ದಾರೆ ಅಂತ ಭಾವಿಸ್ಕೋತಿರ್ತೀವಿ. ಕೆಟ್ಟದ್ದು ಒಳ್ಳೆಯದು ಎಲ್ಲ ಕಾಲದಲ್ಲೂ ಇರುತ್ತೆ, ಅದರ ಪ್ರಮಾಣದಲ್ಲಿ ವ್ಯತ್ಯಾಸ ಇರುತ್ತೆ ಅಷ್ಟೇ. ಪ್ರಮಾಣ ಕೆಲವು ಸರಿ ಜಾಸ್ತಿ ಜನ ಆ ಕಡೆ ಇರ್ತಾರೆ, ಕಡಿಮೆ ಜನ ಈ ಕಡೆ ಇರ್ತಾರೆ, ಹೀಗಿರುತ್ತೆ. ಆಮೇಲೆ ಸಿಂಗಲ್ ಸ್ಕ್ರೀನ್ ಥಿಯೇಟ್ರ್ಗಳಿದಾವಲ್ಲ, ಏಕಪರದೆಯ ಚಿತ್ರಮಂದಿರಗಳು ಕಡಿಮೆ ಆಗ್ತಾ ಇರೋದು ನೋಡ್ತಿದ್ದೀವಿ. ಮಲ್ಟಿಪ್ಲೆಕ್ಸ್ ಬಂತು. ಸೊ ಇವೆಲ್ಲ ಬದಲಾವಣೆಗಳು ಇದೆಯಲ್ಲ, ಇವೆಲ್ಲ ಬದಲಾವಣೆ ಆಗ್ತಿವೆ. ಕನ್ನಡದಲ್ಲಿ ಬರ್ತಾ ಇದ್ದಂಥ ಸಿನಿಮಾಗಳ ಸಂಖ್ಯೆ ಇನ್ನೂರೈವತ್ತು ಮೀರ್ತಾ ಇದೆ ವರ್ಷಕ್ಕೆ.
ಸರ್ ನಮಸ್ತೆ.
ನಮಸ್ಕಾರ.
ಸೊ ಮೂರು ಜನಕ್ಕೂ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನಾ ನಾನೊಂಥರ ಅದೃಷ್ಟವಂತ ಅನಿಸುತ್ತೆ ಸರ್, ನಿಮ್ಮ ಮುಂದೆ ಕೂತ್ಕೊಂಡು ನಿಮ್ಮ ನಿಮ್ಮನ್ನೇ ಪ್ರಶ್ನೆ ಮಾಡುವಂಥ ಅವಕಾಶ ಸಿಕ್ಕಿದೆಯಲ್ಲ, ಸೊ ಅದಕ್ಕೆ.
ಇಲ್ಲ, ಪ್ರಶ್ನೆ ಕೇಳೋದು ಕೇಳಬೇಕು. ಪ್ರಜಾಪ್ರಭುತ್ವ ಅಂದರೆ ಅದೇನೇನೆ, ಅದರಿಂದ ನೀವೇನು ಅದೃಷ್ಟ ಅಂತ ತಿಳ್ಕೊಬೇಡಿ, ಇದೊಂದು ಸಂವಾದ ಅಂತ ತಿಳ್ಕೊಂಡು ಮಾತಾಡೋಣ.
ಎಸ್ ಸರ್, ನಿಮ್ಮಿಂದನೇ ಶುರು ಮಾಡೋಣ ಸರ್. ಸ್ವಪ್ನ ಮಂಟಪ, ನಿಮ್ಮ ಸಿನಿಮಾಗಳ ಒಂದು ಶೀರ್ಷಿಕೆನೇ ತುಂಬ ಚೆನ್ನಾಗಿರುತ್ತೆ ಸರ್. ಅಚ್ಚ ಕನ್ನಡದ ಹೆಸರುಗಳು ಇಟ್ಟಿರ್ತೀರಿ ನೀವು. ಸೊ ಈ ಸಿನಿಮಾದ ಹೆಸರು ಕೂಡ ಸ್ವಪ್ನ ಮಂಟಪ ಅಂತ ಹೇಳಿ ಯಾಕೆ ಇಟ್ರಿ ಅಂತ ಆ ಸಿನಿಮಾಗೆ ಸ್ವಪ್ನ ಮಂಟಪ ಅಂತ ಹೇಳಿ?
ಇಲ್ಲ, ನೀವು ಮೊದಲೇ ಹೇಳಿದ್ರಲ್ಲ ಅಚ್ಚ ಕನ್ನಡದ ಹೆಸರುಗಳು ಅಂತ. ಕನ್ನಡ ಸಿನಿಮಾಗಳಿಗೆ ಅಚ್ಚ ಕನ್ನಡದ ಹೆಸರುಗಳೇ ಇರಬೇಕು ಅಂತ ನಂಬಿದಂಥವ್ನು ನಾನು. ಯಾಕೆಂದರೆ ಕನ್ನಡ ಜನಕ್ಕೆ ಅದು ಅರ್ಥ ಆಗಬೇಕಲ್ಲ ಅಲ್ವಾ? ಈಗ ಬೇರೆ ಬೇರೆ ರೀತಿ ಹೇಳ್ತಾರೆ, ಈಗ ಜನ ಇಂಗ್ಲೀಷನ್ನು ಕಲ್ತಿದ್ದಾರೆ ಒಂದಷ್ಟು, ಅದು ಬೇರೆ ವಿಷಯ. ಆದರೆ ಸ್ವಪ್ನ ಮಂಟಪ ಅಂತ ಈ ಹೆಸರಿಡೋದಕ್ಕೆ ಒಂದು ಕಾರಣ ಇದೆ. ಇದು ಇದು ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ಬರೆದಂಥ ಒಂದು ಕಾದಂಬರಿ, ಅದು ಸುಧಾ ಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಪ್ರಕಟ ಆಗಿತ್ತು. ಅದನ್ನು ಆಧರಿಸಿದ ಸಿನಿಮಾ ಇದು. ಇಪ್ಪತ್ತೈದು ವರ್ಷದಲ್ಲಿ ಬೇರೆ ಬೇರೆ ಕತೆಗಳು ಮಾಡಿದ್ದೀನಿ, ನನ್ನದೇ ಕಾದಂಬರಿ ತೊಗೊಂಡು ನನ್ನದೇ ಕತೆ ತೊಗೊಂಡು. ಆದರೆ ಇದನ್ನು ಮಾಡಬೇಕು ಅಂತ ಅನಿಸಿದ್ದೆ ಯಾಕೆ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಈ ಪಾರಂಪರಿಕ ಸ್ಥಳಗಳು, ಚಾರಿತ್ರಿಕ ಪ್ರಜ್ಞೆ ಸ್ವಲ್ಪ ಕಡಿಮೆ ಆಗ್ತಾ ಇದೆಯೇನೋ ಅನ್ನೋಂಥ ಒಂದು ಅಳುಕು ಆತಂಕ ಇತ್ತು. ಈ ಸಿನಿಮಾದಲ್ಲಿ ಏನಾಗುತ್ತೆ ಅಂದರೆ, ಒಬ್ಬ ನಾಯಕ ಇದ್ದಾನಲ್ಲ, ಆತ ಚರಿತ್ರೆಯನ್ನು ಓದ್ಕೊಂಡಿರುವಂಥ ಒಬ್ಬ ಎಮ್ ಎ ಓದಿರೋಂಥವನು, ನಾಯಕಿ ಒಬ್ಬ ಸಮಾಜ ವಿಜ್ಞಾನ ಓದ್ಕೊಂಡಿರೋಂಥ ಒಬ್ಬ ಅಧ್ಯಾಪಕಿ ಈಕೆ. ಇವರಿಬ್ಬರೂ ಸೇರಿ ಊರಿನಲ್ಲಿರುವಂಥ ಒಂದು ಚಾರಿತ್ರಿಕವಾದ ಸ್ಮಾರಕ ಇರುತ್ತೆ. ಅಫ್ಕೋರ್ಸ್ ಸಿನಿಮಾದಲ್ಲಿ ಅದೊಂದು ಕಾಲ್ಪನಿಕವಾದ್ದು, ಆದರೆ ವಾಸ್ತವ ವಾಸ್ತವತೆ ಇದೆ ಅದರಲ್ಲಿ. ಏನಂದರೆ ಇವತ್ತು ಅನೇಕ ಸ್ಮಾರಕಗಳಿವೆ, ಅದನ್ನು ಒಬ್ಬ ರಾಜ ಕಟ್ಟಿಸಿರ್ತಾನೆ. ಅದನ್ನು ಆ ಮಂಟಪಕ್ಕೆ ಹೋದಾಗ ಒಂದು ರೀತಿ ಕನಸು ಕಾಣುವಂಥ ಒಂದು ಮನಸ್ಥಿತಿ ಉಂಟಾಗುತ್ತೆ, ಮನೋಧರ್ಮನೇ ಬದಲಾಗ್ತಾ ಇರುತ್ತೆ. ಹಾಗಾಗಿ ಅದಕ್ಕೆ ಸ್ವಪ್ನ ಮಂಟಪ ಅಂತ ಕರೆಯೋದೊಂದು ರೂಢಿ ಇರುತ್ತೆ ಅದು. ಸೊ ಅಲ್ಲಿ ಆ ಸ್ವಪ್ನ ಮಂಟಪವನ್ನು ಧ್ವಂಸ ಮಾಡಿ ಸುತ್ತಮುತ್ತ ವಲಯವನ್ನೆಲ್ಲ ಆಕ್ರಮಿಸಿಕೊಂಡು ಒಂದು ಏನನ್ನೋ ಕಟ್ಟಬೇಕು ಅಂತ ಹೇಳಿ ಕೆಲವರು ಪ್ರಯತ್ನ ಮಾಡ್ತಾರೆ ಊರಲ್ಲಿ. ಅದನ್ನು ವಿರೋಧಿಸಿ ಅದನ್ನು ಉಳಿಸಬೇಕು ಅಂತ ಇವರು ಹೋರಾಟ ಮಾಡ್ತಾರೆ. ಸೊ ಇದಕ್ಕಾಗಿ ಸ್ವಪ್ನ ಮಂಟಪ ಅಂತ ಹೆಸರಿಟ್ಟಿದ್ದು. ಇದು ಕತೆ. ಇದು ಪಾರಂಪರಿಕ ಸ್ಥಳವನ್ನು ಉಳಿಸ್ಕೊಳ್ಬೋದು, ಆದರೆ ಅದಷ್ಟೇ ಅಲ್ಲ, ಅದರ ಜೊತೆಗೆ ಒಂದು ಪ್ರೇಮ ಕಥನವೂ ಬರುತ್ತೆ ಇದರಲ್ಲಿ. ನಾಯಕ ಇರ್ತಾರೆ, ನಾಯಕಿ ಇರ್ತಾರೆ. ಆದರೆ ಕೊನೆಗೆ ಇದು ಮುಕ್ತಾಯ ಆಗುತ್ತಲ್ಲ, ಆ ಮುಕ್ತಾಯವೇ ಇದರಲ್ಲಿರುವಂಥ ನಿಗೂಢತೆ, ಮುಕ್ತಾಯವೇ ಒಂದು ರೀತಿ ಸಸ್ಪೆನ್ಸ್ ಇದು. ಆ ಪ್ರೇಮದ ಎಳೆ ಇದೆಯಲ್ಲ, ಅದು ಪ್ರಧಾನ ಅಂತ ಅನ್ಸಲ್ಲ, ಒಂದು ರೀತಿ ಅಂತರ್ವಾಹಿನಿ ಥರ ಬರ್ತಾ ಇರುತ್ತೆ, ಪ್ರೇಮದ ಕಥೆ ಸಹ ಬರ್ತಿರುತ್ತೆ. ಹಾಗಾಗಿ ಇದು ಒಂದು ರೀತಿಯಲ್ಲಿ ವಿಶೇಷವಾದಂಥ ಸಿನಿಮಾ. ನನ್ನ ಪ್ರತಿ ಸಿನಿಮಾದ ವಸ್ತುವನ್ನು ಬೇರೆ ಬೇರೆ ರೀತಿ ಮಾಡ್ತಿರ್ತೀನಿ, ನನ್ನದೇ ಆದಂಥ ಶೈಲಿಲಿ ಮಾಡ್ತೀನಿ. ಒಬ್ಬೊಬ್ರಿಗೆ ಒಂದೊಂದು ಶೈಲಿ ಇರುತ್ತೆ, ಇದು ನನ್ನದೇ ಶೈಲಿ ಮತ್ತು ನನ್ನ ಆಶಯ ಇದೆಯಲ್ಲ, ಸಾಹಿತ್ಯ ಬರೆದ್ರೂ ಸಾಮಾಜಿಕ ಆಶಯ ಇರುತ್ತೆ, ಸಿನಿಮಾ ಮಾಡಿದರೂ ಸಾಮಾಜಿಕ ಆಶಯ ಇರುತ್ತೆ. ಯಾರು ಏನು ಮಾಡಿದ್ರೂ ನಾನು ನನ್ನ ಆಶಯವನ್ನು ಬದಲಾಯಿಸ್ಕೊಳ್ಳೋದಿಲ್ಲ. ಆ ಬದಲಾಯಿಸ್ಕೊಳ್ಳದೇನೆ ಇದನ್ನು ಒಂದು ವಿಭಿನ್ನ ರೀತಿಯಲ್ಲಿ ನಾವು ಹೇಳಿದ್ದೇವೆ. ಅದಕ್ಕೊಂದು ದೊಡ್ಡ ತಂಡ ಇದೆ ನನಗೆ. ನನ್ನ ಜೊತೆಯಲ್ಲಿ ಈಗ ಕ್ಯಾಮ್ರಾಮನ್ ನಾಗರಾಜ್ ಅದ್ವಾನಿ ಇದ್ದಾರೆ, ನಟರಾಜ್ ಶಿವು ಅಂತ ನನ್ನ ಸಹ ನಿರ್ದೇಶಕರು ಇವರು, ಶಮಿತಾ ಮಲ್ನಾಡ್ ಸಂಗೀತ ನಿರ್ದೇಶಕರು, ಸುರೇಶ್ ಅರಸು ಸಂಕಲನಕಾರರು, ಇನ್ನೊಬ್ಬ ಪ್ರವೀಣ್ ಅಂತಿದ್ದಾರೆ, ಅವರು ಸಹ ನಿರ್ದೇಶಕರು. ಹೀಗೆ ನಮ್ಮದೊಂದು ತಂಡ ಇದೆ. ಇದು ನನ್ನ ತಾಂತ್ರಿಕ ತಂಡವನ್ನು ನಾನು ಯಾವತ್ತೂ ಬದಲಾಯಿಸಲ್ಲ, ಅದು ಅವರೇ ಜೊತೆಲೇ ಇರ್ತಾರೆ. ಕಲಾವಿದರನ್ನು ಆ ಪಾತ್ರಕ್ಕೆ ಅನುಗುಣವಾಗಿ ನಾನು ಬದಲಾಯಿಸ್ಕೊಳ್ತಿರ್ತೀನಿ ಅಷ್ಟೇ. ಹಾಗಾಗಿ ಸ್ವಪ್ನ ಮಂಟಪ ಅನ್ನೋ ಸಿನಿಮಾ ಜನಗಳನ್ನು ತಲುಪುವ ಸಿನಿಮಾ. ಮತ್ತೆ ಮತ್ತೆ ಒತ್ತಿ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. baraguru ramachandrappa ಮಾಡಿದಾರಪ್ಪ, ಇದು ಆರ್ಟ್ ಫಿಲಮ್. ನಿಜ ಆರ್ಟ್ ಇರಲೇಬೇಕು, ಸಿನಿಮಾ ಅಂದರೆ ಅದೊಂದು ಕಲೆನೇ, ಉದ್ಯಮನೂ ಹೌದು. ಆದರೆ ಜನಗಳನ್ನು ತಲುಪುವ ಕಲೆ ಇದು. ಒಂದು ಸಿನಿಮಾ ಸಾರ್ಥಕ ಆದಾಗಲೇ ಜನ ತಲುಪಿದಾಗ ಜನ ತಲುಪಬೇಕು ಅಂತಲೇ ಮಾಡಿದ್ದೀವಿ, ಜನ ನೋಡಬೇಕು ಅಂತ ಬಯಸ್ತೀವಿ.
ಈ ಕತೆಗೆ ವಿಜಯ್ ಸರ್, ವಿಜಯ ರಾಘವೇಂದ್ರ ಸರ್ ಇರ್ಬೋದು, ರಂಜಿನಿ ಅವರು. ಸೊ ಮೊದಲು ಬೇರೆ ಯಾರನ್ನಾದರೂ ನೀವು ನಿಮ್ಮ ಕಲ್ಪನೆಯಲ್ಲಿ ಆಯ್ಕೆ ಮಾಡ್ಕೊಂಡಿದ್ರ ಅಂತ?
ಇಲ್ಲ ಇಲ್ಲ, ನಾನು ಒಂದು ಸಿನಿಮಾ ಚಿತ್ರಕಥೆಯನ್ನು ಮಾಡಿ ಮುಗಿಸ್ದಾಗಲೇ ನಾನೊಂದು ಯೋಚನೆ ಮಾಡಿರ್ತೀನಿ, ಇವರು ಈ ಪಾತ್ರಕ್ಕೆ ಹೊಂದಬಹುದು ಅಂತ ಒಂದು. ಎರಡನೇದು, ನಾನು ಮಾಡ್ತಿರೋ ಸಿನಿಮಾಗಳಲ್ಲಿ ಮುಖ್ಯವಾಹಿನಿಯಲ್ಲಿರುವಂಥ ಅನೇಕ ಕಲಾವಿದರನ್ನು ನನ್ನ ಸಿನಿಮಾದಲ್ಲಿ ನೀವು ಗಮನಿಸ್ಬೋದು. ನನ್ನ ಮೊದಲನೇ ಸಿನಿಮಾದಲ್ಲೇ ಅವತ್ತು ರಾಷ್ಟ್ರ ಪ್ರಶಸ್ತಿ ಪಡೆದ ವಾಸುದೇವ ಅವರನ್ನು ಹಾಕ್ಕೊಂಡಿದ್ದೆ, ಚೋಮಂದುಡಿನಲ್ಲಿ ಮಾಡಿದ್ದು. ಎರಡನೇ ಸಿನಿಮಾಕ್ಕೇ ಪ್ರಮೀಳಾ ಜೋಶಾಯಿ ಮಾನು, ಆ ಕಾಲದಲ್ಲಿ ಭಾಳ ಪ್ರಸಿದ್ಧಿ ಪಡೆದಿರೋರಿದ್ದರು. ಮೂರನೇ ಸಿನಿಮಾದಲ್ಲಿ ಲೋಕೇಶ್ ಬಂದರು, ಗಾಂಧಿ ಸಿನಿಮಾದಲ್ಲಿ ಮಾಡಿದ ರೋಹಿಣಿ ಹಟ್ಟಂಗಡಿ ಬಂದರು. ಹಾಗೆಯೇ ಆಮೇಲಿನ ಸಿನಿಮಾಕ್ಕೆ ಸುಂದರರಾಜ್ ಬಂದರು, ಆಮೇಲಿನ ಸಿನಿಮಾಕ್ಕೆ ಕುಮಾರ್ ಗೋವಿಂದ್ ಬಂದರು, ಆಮೇಲೆ ಶಿವಣ್ಣ ಬಂದರು, ಶಿವರಾಜ್ ಕುಮಾರ್ ಅವರು ಬಂದರು, ಕಿಶೋರ್ ಅವರು ಬಂದರು. ನೀವು ಗಮನಿಸ್ಕೊಂಡು ಬನ್ನಿ, ಹರಿಪ್ರಿಯಾ, ತಾರಾ, ಸುಧಾರಾಣಿ ಅಂದರೆ ಮುಖ್ಯವಾಹಿನಿಯಲ್ಲಿರುವಂತಹ ಕಲಾವಿದರನ್ನು ನನ್ನ ಸಿನಿಮಾದಲ್ಲಿ ನಾನು ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ.
ಒಲವೇ ಮದರ ಶ್ರೀಕಿ.
ಹಾಂ ಹಾಂ ಒಲವೇ ಮಂದಾರ ಅದರಲ್ಲಿ ಮಾಡಿದ್ರಲ್ಲ ಶ್ರೀಕಿ. ಸೊ ಇವರೆಲ್ಲರೂ ರಾಧಿಕಾ ರಾಧಿಕಾ ಇದರಲ್ಲ ಅವರು ಜನಪದ ಅನ್ನೋ ಸಿನಿಮಾದಲ್ಲಿ ಮಾಡಿದರು.
ರಾಧಿಕಾ ರಾಧಿಕಾ ರಾಧಿಕಾ
ಅಲ್ಲಿ ರಾಘವ ಅಂತ ಹೇಳಿ ಅದರ ಹೀರೋ. ಕಲಾವಿದರನ್ನ ಆಯ್ಕೆ ಮಾಡ್ಕೊಳ್ಳೋದು ಒಂದು ವಿಧಾನ ಇದೆ. ನಾನು ಸಾಮಾನ್ಯವಾಗಿ ಅನೇಕ ಎಲ್ಲ ರೀತಿ ಸಿನಿಮಾ ನೋಡ್ತೀನಿ, ಧಾರಾವಾಹಿಗಳು ನೋಡ್ತಿರ್ತೀನಿ, ರಿಯಾಲಿಟಿ ಶೋ ನೋಡ್ತಿರ್ತೀನಿ. ಅಲ್ಲೆಲ್ಲ ಯಾರೋ ಒಬ್ಬರು ಬಹಳ ಚೆನ್ನಾಗಿ ಮಾಡ್ತಿದ್ದಾರೆ ಅಂತ ಅನಿಸಿದರೆ, ಯಾವುದೋ ಒಬ್ಬರು ಗಾಯಕನೋ ಗಾಯಕಿ ಇರ್ಬೋದು, ಒಬ್ಬ ನಟ ನಟಿ ಇರ್ಬೋದು ಅನಿಸಿದರೆ, ಹೊಸಬರೇ ಇರ್ಬೋದು, ಇವರನ್ನು ಯಾವುದಾದ್ರೂ ನಾನು ಸಿನಿಮಾದಲ್ಲಿ ಬಳಸಬೇಕು ಅಂತ ಅಂದ್ಕೋತಾ ಇರ್ತೇನೆ. ಹಾಗೆಯೇ ಮುಖ್ಯವಾಹಿನಿ ಸಿನಿಮಾಗಳದ್ದು ವಿಜಯ ರಾಘವೇಂದ್ರ ಇದರಲ್ಲಿ ಪಾತ್ರ ಮಾಡಬೇಕು ಅಂತ ನನಗೂ ಆಸೆ ಇತ್ತು. ಅವರೇ ಹೇಳ್ಕೊಳ್ಳೋ ಹಾಗೆ ನನ್ನ ನಿರ್ದೇಶನದಲ್ಲಿ ಮಾಡಬೇಕು ಅಂತ ಅವ್ರಿಗೂ ಆಸೆ ಇತ್ತು. ಇವರು ಇದ್ದಾರಲ್ಲ, ನಮ್ಮ ರಂಜಿನಿ ರಾಘವನ್ ಇದ್ದಾರಲ್ಲ, ಮೂಲತಃ ಕತೆಗಾರ್ತಿ. ಅವ್ರ ಕತೆಗಳನ್ನೆಲ್ಲ ಓದಿದ್ದೆ ನಾನು, ಅವ್ರ ಕನ್ನಡತಿ ಸೀರಿಯಲ್ಲು ನೋಡ್ತಾ ಇದ್ದೆ. ಹಾಗಾಗಿ ಈ ಪಾತ್ರಕ್ಕೆ ಈ ಪಾತ್ರನ ಅರ್ಥ ಮಾಡ್ಕೊಳ್ಳೋರು ಬೇಕು. ನನ್ನ ಕೆಲವು ಪಾತ್ರಗಳದ್ದು ಏನಿರುತ್ತೆ ಅಂದರೆ, ಅಭಿನಯದ ಜೊತೆಗೆ ಒಂಚೂರು ಬೌದ್ಧಿಕತೆಯೂ ಬೇಕಾಗಿರುತ್ತೆ. ಇವರಿಬ್ಬರು ಅರ್ಥ ಮಾಡ್ಕೊಳ್ತಾರೆ ಅಂತ ಅನ್ನಿಸ್ತು, ಹಾಗಾಗಿ ಅವರನ್ನು ಆಯ್ಕೆ ಮಾಡಿಕೊಂಡೆ ನಾನು.
ಸರ್ ನಮಸ್ತೆ. ಹೆಂಗೆ ಸರ್ ಅಂದರೆ ಜರ್ನಿ ಸ್ಟಾರ್ಟ್ ಆಗಿದೆ ಹೇಗೆ ಅಂತ ಸ್ವಪ್ನ ಮಂಟಪ, ಸೊ ಹೇಗೆ ಬಂತು ಈ ಒಂದು ಆಫರು ಹೇಗೆ ಅಂತ ಸರ್ ಜೊತೆ ಸ್ಟಾರ್ಟ್ ಆಗಿದೆ?
ಸರ್ ಜೊತೆಗೆ ನಾವು ಮಾಡ ಮಾಡ್ತಾಯಿದ್ದೆ ಹದಿನಾಲ್ಕನೇ ಸಿನಿಮಾ. ಸೊ ಪ್ರತಿಯೊಂದು ಸಿನಿಮಾಕ್ಕೆ ಹೊಸ ಹೊಸ ಥರನೇ ಇರುತ್ತೆ, ಸಬ್ಜೆಕ್ಟ್ ಬೇರೆ ಇರುತ್ತೆ, ಆಮೇಲೆ ಟೇಕಿಂಗ್ಸ್ ಬೇರೆ ಥರನೇ ಇರುತ್ತೆ. ಉದಾಹರಣೆಗೆ ಶಾಂತಿ ಮಾಡಬೇಕಾದಾಗ ಅದರ ಅದೇ ಸಿಂಗಲ್ ಆರ್ಟಿಸ್ಟ್, ಅದು ಅದರ ಶೂಟ್ ಮಾಡೋ ಪದ್ಧತಿನೇ ಬೇರೆ ಇತ್ತು. ಸೊ ಇದರಲ್ಲಿ ಹಿಂದೆನೂ ಹೋಗ್ತೀವಿ, ಮುಂದೆನೂ ಹೋಗ್ತೀವಿ. ಸೊ ಅದನ್ನು ಅದಕ್ಕೆ ತಕ್ಕ ನಾವು ಮಾಡ್ತಾ ಹೋಗ್ಬೇಕು. ಸೆಟ್ ಸೆಟ್ ಒಂದು ಹಾಕೋದು, ಸ್ವಪ್ನ ಮಂಟಪದ ಸೆಟ್, ಅದು ಚೆನ್ನಾಗಿತ್ತು. ಸೊ ಅದು ನಮಗೆ ಚಾಲೆಂಜಿಂಗ್ ಅಂದರೆ ಯಾವ ಲೈಟ್ ಕಂಬ ಬರಬಾರ್ದು, ಇದು ಕಂಬ ಬರಬಾರ್ದು, ಆ ಥರದ್ದು ನಾವು ಶೂಟ್ ಮಾಡೋದು ಸ್ವಲ್ಪ ಕಷ್ಟಕರನೇ. ಸಾರೋಟು ಕುದುರೆ ಎಲ್ಲ ಇದ್ರಲ್ಲಿ ಬಳಸಿದ್ವಿ.
ಅದೇ ಸರ್ರು ತುಂಬ ಅಂದರೆ ನಾವು ಪ್ರತಿಯೊಂದು ಫ್ರೇಮ್ ಕೂಡ ಸರ್ ತುಂಬ ಸ್ಟ್ರಿಕ್ಟಾಗಿ ಅಬ್ಸರ್ವ್ ಮಾಡ್ತಿರ್ತಾರೆ. ಸೊ ಕೆಲವೊಂದು ಹೇಳಿದಿದೆಯಾ ಸರಿ ಬೇಡ ಇದು ಒಂಚೂರು ಚೇಂಜ್ ಮಾಡಿ ಆ ಥರ ಎಲ್ಲ?
ಇದೇ ಇರುತ್ತೆ, ಅದು ಇರಲೇಬೇಕಲ್ಲ. ಸೊ ನಿರ್ದೇಶಕರು ಏನು ಕೊಡಬೇಕು, ಅವ್ರಿಗೆ ಏನು ಬಯಸ್ತಾರೆ ಅನ್ನೋದು ನಮಗೂ ಗೊತ್ತಿರುತ್ತೆ. ಯಾಕೆ ಹದಿನಾಲ್ಕು ಸಿನಿಮಾ ಮಾಡೋದ್ರಿಂದ ಅವರ ಅವರ ಅವ್ರು ಏನು ಕೇಳ್ತಾರೆ ನಮಗೆ ಆಟೋಮೆಟಿಕಲಿ ಗೊತ್ತಿರುತ್ತೆ. ಅಕಸ್ಮಾತ್ ಗುರ್ತಾಗುತ್ತೆ ಈ ಥರ ಮಾಡಿ ಅಂತ ಹೇಳ್ತಾರೆ. ಆ ಥರ
ಸರ್, ಅಂದರೆ ಈ ಥರದ್ದೊಂದು ಕತೆ ಈ ಈಗಿನ ಜನ್ರೇಷನ್ಗೆ, ಈಗಿನ ಯುವಕರು ಆ್ಯಕ್ಚುಲಿ ತುಂಬ ಅಂದರೆ ಇವಾಗ ಯುವಕರು ಯಾವ ರೀತಿ ಯುವಕರಿಗೆ ಈ ಒಂದು ಕತೆ ಅಟ್ರಾಕ್ಟ್ ಆಗುತ್ತೆ ಸರ್ ಈಗ?
ಈಗ ನಾವು ಏನು ಮಾಡ್ತಿದ್ದೀವಿ ಅಂದರೆ ಯುವಕರೆಲ್ಲ ಕೆಟ್ಟೋಗ್ಬಿಟ್ಟಿದ್ದಾರೆ ಅಂತ ಭಾವಿಸ್ಕೋತಿರ್ತೀವಿ. ಕೆಟ್ಟದ್ದು ಒಳ್ಳೆಯದು ಎಲ್ಲ ಕಾಲದಲ್ಲೂ ಇರುತ್ತೆ, ಅದರ ಪ್ರಮಾಣದಲ್ಲಿ ವ್ಯತ್ಯಾಸ ಇರುತ್ತೆ ಅಷ್ಟೇ. ಪ್ರಮಾಣ ಕೆಲವು ಸರಿ ಜಾಸ್ತಿ ಜನ ಆ ಕಡೆ ಇರ್ತಾರೆ, ಕಡಿಮೆ ಜನ ಈ ಕಡೆ ಇರ್ತಾರೆ, ಹೀಗಿರುತ್ತೆ. ಅದು ಯುವಕರು ಬದಲಾಗೋದಕ್ಕೆ ಅನೇಕ ಕಾರಣಗಳಿವೆ. ನಾವು ಜೀವನ ಶೈಲಿ ಬದಲಾಗಿದೆ, ತಂತ್ರಜ್ಞಾನ ಬದಲಾಗಿದೆ, ಎಲ್ಲ ಬೇರೆ ಬೇರೆ ರೀತಿ. ಹಾಗಾಗಿ ಕೆಲವು ಸಾರಿ ಅತಿರೇಕಗಳು ಕಾಣಿಸ್ಬಹುದು. ಆದರೆ ನಾವು ನಮ್ಮದೇನೋ ಒಂದು ಅಸ್ಮಿತೆ ಇರುತ್ತಲ್ಲ, ಅದನ್ನು ಜ್ಞಾಪಿಸ್ತಾ ಇರಬೇಕು. ಹಾಗೆ ಅದಕ್ಕೆ ನಾನು ಹೇಳಿದ್ದು, ನಮ್ಮ ಆಶಯವನ್ನು ನಾವು ಬಿಟ್ಕೊಡ್ಬಾರದು. ನಾನಂತೂ ಬಿಟ್ಕೊಡೋದಿಲ್ಲ ಅದನ್ನು. ಸೊ ಅದನ್ನೇ ಹೇಗೆ ತಲುಪಿಸ್ಬೋದು ಅಂತ ಯೋಚಿಸ್ಬೇಕು. ಈಗ ಇವರು ಶಾಂತಿ ಸಿನಿಮಾ ಹೇಳಿದರು, ಒಬ್ಬರೇ ಒಬ್ಬರು ಆರ್ಟಿಸ್ಟ್, ಎರಡು ಗಂಟೆ ಸಿನಿಮಾದಲ್ಲಿ ಒಬ್ಬರೇ ಆರ್ಟಿಸ್ಟ್ ಇರೋ ಸಿನಿಮಾ ಮಾಡಿದೆ, ಗಿನ್ನಿಸ್ ದಾಖಲೆ ಆಯಿತು ಅದು. ಜಗತ್ತಿನಲ್ಲಿ ಒಬ್ಬರೇ ಪಾತ್ರವನ್ನಾಗಿಟ್ಕೊಂಡು ಮಾಡಿರೋ ಮೂರನೇ ಸಿನಿಮಾ ಅದು ಇಡೀ ಜಗತ್ತಿನಲ್ಲಿ ಜಗತ್ತಿನಲ್ಲಿ ಆವಾಗ ನಾವು ಅದರ ಮೇಕಿಂಗ್ ವಿಧಾನವೇ ಬೇರೆ ರೀತಿ ಇರುತ್ತೆ. ಅದು ಹೆಚ್ಚು ಜನಕ್ಕೆ ತಲುಪುತ್ತೆ ಬಿಡುತ್ತೆ ಅಂತ ಯೋಚನೆ ಮಾಡೋದಕ್ಕಿಂತ ಹೆಚ್ಚಾಗಿ ಅದನ್ನು ಹೇಗೆ ನಾವು ನಿರ್ವಹಿಸಬೇಕು ಅನ್ನೋದಿರುತ್ತೆ. ಆದರೆ ಈ ಥರ ಸಿನಿಮಾಗಳು ಹೆಚ್ಚು ಜನಕ್ಕೆ ತಲುಪಬೇಕು. ಹಾಗಾಗಿ ಯುವಕರೂ ಇದನ್ನು ನೋಡಬೇಕಾಗಿರುವಂಥ ಸಿನಿಮಾ. ಆ ಬ್ಲೆಂಡ್ ಮಾಡೋದಿದೆಯಲ್ಲ, ಅದು ಯಾವಾಗಲೂ ಕಷ್ಟ. ಜನನೂ ನೋಡಬೇಕು, ನಮ್ಮ ಆಶಯನೂ ಇರಬೇಕು ಅದರಲ್ಲಿ ಅಂತ ಎರಡನ್ನೂ ಈ ಮಿಲನಗೊಳಿಸೋದಿದೆಯಲ್ಲ, ಅದು ಕಷ್ಟದ ಕೆಲಸ. ಆ ಕಷ್ಟದ ಕೆಲಸನ ನಾವು ನಮ್ಮ ಟೀಮ್ ನನ್ನ ಅರ್ಥ ಮಾಡ್ಕೊಂಡಿದೆ. ಮುಖ್ಯವಾಗಿ ನಾನು ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದೀನಿ. ಇಷ್ಟು ದಿವಸ ನನ್ನ ಜೊತೇಲಿರ್ತಾರೆ ಅಂದರೆ ಎರಡು ಕಾರಣ, ಅವ್ರು ನನ್ನ ಅರ್ಥ ಮಾಡ್ಕೊಂಡಿರ್ತಾರೆ, ನಾನು ಅವ್ರನ್ನ ಅರ್ಥ ಮಾಡ್ಕೊಂಡಿರ್ತೀನಿ. ನಮ್ಮ ಟೀಮಲ್ಲಿ ಯಾರನ್ನು ಇವನು ಪ್ರೊಡಕ್ಷನ್ ಮ್ಯಾನೇಜರು, ಇವ್ರ ಅಸೋಸಿಯೇಟು, ಇವ್ರ ಅಸ್ಟೆಂಟು, ಇವ್ರ ಕ್ಯಾಮ್ರಾಮನ್ನು, ಹಿಂಗಿರೋ ಇವ್ರ ಸಂಕಲನಕರಲ್ಲ. ಯಾವ್ದಾದ್ರು ಕೆಲಸ ಹೇಳಿದರೆ ಅವರೇ ಮುಂದೆ ಬಿದ್ದು ಮಾಡ್ತಾರೆ. ಆ ಥರದ ಒಂದು ಟೀಮ್ ವರ್ಕ್ ನಮ್ಮದು, ತಂಡ ಇದು. ಹಾಗಾಗಿ ಈ ಸಿನಿಮಾನ ನಾವು ಖಂಡಿತ ಯಶಸ್ವಿಗೊಳಿಸುವಂಥ ಒಂದು ಬದ್ಧತೆಯಿಂದ ಮಾಡಿದ್ದೀವಿ. ಯುವಜನರು ನೋಡಬೇಕಿದ್ದನ್ನು, ಹಿರಿಯರು ನೋಡಬೇಕು ಅಂತ ಬಯಸ್ತೀವಿ.
ಸರ್, ಈಗಿನ ಚಿತ್ರರಂಗದ ಬೆಳವಣಿಗೆ ನೋಡಿದ್ರೆ ನಿಮ್ಗೆ ಹೇಗೆ ಅನಿಸುತ್ತೆ ಸರ್? ಯಾಕಂದರೆ ನೀವು ಎಲ್ಲನೂ ನೋಡ್ಕೊಂಡು ನೋಡ್ಕೊಂಡು ಬಂದಿರೋಂಥವ್ರು, ಈಗಿರ್ತಕ್ಕಂಥ ಪರಿಸ್ಥಿತಿಯ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ, ಏನು ಹೇಳ್ತೀರಿ ಅಂತ?
ಇಲ್ಲ, ಎಲ್ಲ ಕಾಲದಲ್ಲೂ ಬದಲಾವಣೆಗಳಾಗ್ತಾ ಇರುತ್ತೆ, ಎಲ್ಲ ಕಾಲದಲ್ಲೂ ಬದಲಾವಣೆಗಳಾಗ್ತಿರುತ್ತವೆ. ಮೊದಲು ಬರ್ತಿದ್ದ ಸಿನಿಮಾಗಳ ಸಂಖ್ಯೆ ಕಡಿಮೆ, ಮೊದಲು ಬಿಡುಗಡೆ ಆಗ್ತಿದ್ದ ವಿಧಾನನೇ ಬೇರೆ. ಮೊದಲು ನೋಡಿ ಒಬ್ಬರು ಡಿಸ್ಟ್ರಿಬ್ಯೂಟರ್ ಇರೋರು, ಎಕ್ಸಿಬಿಟರ್ ಇರೋರು, ನಿರ್ಮಾಪಕರು. ಇವತ್ತು ವಿತರಕರು ಅನ್ನೋ ಕಲ್ಪನೆಯೇ ಕಡಿಮೆ ಆಗ್ತಾಯಿದೆ. ಆಮೇಲೆ ಸಿಂಗಲ್ ಸ್ಕ್ರೀನ್ ಥಿಯೇಟ್ರ್ಗಳಿದಾವಲ್ಲ, ಏಕಪರದೆಯ ಚಿತ್ರಮಂದಿರಗಳು ಕಡಿಮೆ ಆಗ್ತಾ ಇರೋದು ನೋಡ್ತಿದ್ದೀವಿ, ಮಲ್ಟಿಪ್ಲೆಕ್ಸ್ ಬಂತು. ಸೊ ಇವೆಲ್ಲ ಬದಲಾವಣೆಗಳು ಇದೆಯಲ್ಲ, ಇವೆಲ್ಲ ಬದಲಾವಣೆ ಆಗ್ತಿವೆ. ಕನ್ನಡದಲ್ಲಿ ಬರ್ತಾ ಇದ್ದಂಥ ಸಿನಿಮಾಗಳ ಸಂಖ್ಯೆ ಇನ್ನೂರೈವತ್ತು ಮೀರ್ತಾ ಇದೆ ವರ್ಷಕ್ಕೆ. ಇದಕ್ಕೆ ಬೇರೆ ಬೇರೆ ಕಾರಣಗಳಿವೆ ನಿಜ. ಇದು ಇವೆಲ್ಲ ಬದಲಾವಣೆ ನಡು ನಡುವೆ ಒಂದು ಗುಣಮಟ್ಟ ಉಳಿಸ್ಕೋಬೇಕು ನಾವು, ಒಂದು ಸಾಮಾಜಿಕ ಜವಾಬ್ದಾರಿ ಇರಬೇಕು ನಮಗೆ. ಆ ಜವಾಬ್ದಾರಿ ಇದ್ದರೆ ನಾವು ಒಳ್ಳೆಯ ಸಿನಿಮಾ ಕೊಡ್ತೀವಿ. ಆ ಜವಾಬ್ದಾರಿಯಿಂದ ಯಾಕೆ ವರ್ತಿಸ್ಬೇಕು ವಿಶೇಷವಾಗಿ ಸಿನಿಮಾದವರು ಅಂತ ಅಂದರೆ ಎಲ್ರಿಗೂ ಇರಬೇಕು. ಸಿನಿಮಾ ಹೆಚ್ಚು ಜನಕ್ಕೆ ತಲುಪುವ ಮಾಧ್ಯಮ ಸಿನಿಮಾ. ಈಗ ಸಾಹಿತ್ಯ ನಾನು ಬರೆದ್ರೆ ಅದು ಎಷ್ಟು ಜನಕ್ಕೆ ತಲುಪ್ಬೋದು, ಅದರ ನೂರು ಪಟ್ಟು ಹೆಚ್ಚು ಜನಕ್ಕೆ ತಲುಪುವಂಥದ್ದು. ಆದ್ದರಿಂದ ನಮ್ಮ ಹೆಚ್ಚು ಜವಾಬ್ದಾರಿಯಿಂದ ಯಾವತ್ತಿಗಿಂತ ಹೆಚ್ಚು ಇವತ್ತು ನಾವು ಸಿನಿಮಾ ಮಾಡಬೇಕಾಗಿದೆ. ಆ ಜವಾಬ್ದಾರಿಯಿಂದಲೇ ನಾವು ಸ್ವಪ್ನ ಮಂಟಪ ಮಾಡಿದ್ದೀವಿ.
ಈ ಸಿನಿಮಾದಲ್ಲಿ ನಿಮ್ಮ ಒಂದು ಅಂದರೆ ಏನು ಅಂದರೆ ಅಸೋಸಿ ಅಸೋಸಿಯೇಟ್ ಡೈರೆಕ್ಟರ್, ಸೊ ಯಾವ ರೀತಿ ಇರುತ್ತೆ ಏನು ಅಂತ ನಿಮ್ಮದು?
ಅಲ್ಲ, ಇಲ್ಲಿ ಹೆಸ್ರಿಗೆ ಮಾತ್ರ ಅಸೋಸಿಯೇಟ್ ಡೈರೆಕ್ಟರ್ ಅಷ್ಟೇ ಸರ್. ಆಗಲೇ ಹೇಳಿದ್ವಲ್ಲ, ಇಲ್ಲಿ ಆ ಥರದ್ದು ಯಾವುದೂ ಭೇದ ಭಾವ ಇರೋಲ್ಲ. ಈ ಅಸೋಸಿಯೇಟ್ ಡೈರೆಕ್ಟರ್ ಅಂದರೆ ಅಸೋಸಿಯೇಟ್ ಡೈರೆಕ್ಟರ್ ಬಿಟ್ಟು ಬೇರೆ ಏನು ಕೆಲಸ ಮಾಡೋಂಗಿಲ್ಲ, ಅಥವಾ ಅದು ಮಾಡಲ್ಲ, ಬೇರೆ ಬೇರೆ ಹೇಳಿದ್ರೆ ಆ ಥರ ಇರುತ್ತೆ. ಇಲ್ಲ, ಹಂಗಲ್ಲ. ಸೊ ನಾವು ಪ್ರೊಡಕ್ಷನ್ ಬೆಳಗ್ಗೆ ಐದು ಗಂಟೆಯಿಂದ ಶುರು ಆದರೆ ನಾವು ಬಂದು ಫಸ್ಟ್ ಶಾಟ್ ತೆಗೆಯೋ ತನಕ ಏನೇನು ಕೆಲಸ ಇದೆ ಇಂಥವರೇ ಮಾಡಬೇಕು ಅಂತೀನಿಲ್ಲ, ಎಲ್ಲ ಮಾಡಿ ಮಾಡ್ತಾಯಿರ್ತೀವಿ. ಯಾವ್ದು ನಾವು ಫಸ್ಟ್ ಏನಂದರೆ ಆ ಫ್ರೇಮ್ ರೆಡಿ ಆದ ತಕ್ಷಣ ಅದಕ್ಕೆ ಏನು ಬೇಕು, ಅದಕ್ಕೆ ಅದಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಅದು ಮಾಡಬೇಕು. ಅಲ್ಲೇನೋ ಕಸ ಬಿದ್ದಿದೆ, ಇದು ಬಂದಿದೆ ಅಂತ ಹೇಳಿದ್ರೆ ಆರ್ಟ್ ಯಾರೋ ಇವ್ರು ಬಾಯ್ಗಳೇ ಇರಬೇಕು, ಅವರೇ ಬಂದು ತೆಗೆದಾಕ್ಬೇಕಂತೇನಿಲ್ಲ. ಯಾರು ಯಾರು ಇರ್ತೀವೋ ಅವ್ರು ತೆಗೆದಾಕ್ತಿರ್ತೀವಿ. ಒಂದೊಂದು ಸರಿ ಸಾರೇ ಚೇರ್ ಚೇರು ತೆಗೆದಿಟ್ಬಿಡ್ತಾರೆ ಒಂದೊಂದು ಸರಿ. ಆ ಥರ ಇಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಕೆಲಸ ಮಾಡ್ತೀವಿ. ಆಗಲೇ ನಾಗರಾಜ್ ಸರ್ಗೆ ಏನೋ ಪ್ರಶ್ನೆ ಕೇಳಿದ್ರಿ, ಆ ಫ್ರೇಮ್ ಚೌಕಟ್ಟಲ್ಲಿ ಹಿಂಗೆ ಕೆಲಸ ಮಾಡ್ತೀರಾ ಅವ್ರು ಸ್ಟ್ರಿಕ್ಟ್ ಅಂತ. ಸೆಲ್ಯುಲಾಯ್ಡ್ ಇದ್ದಾಗ ಹೆಂಗೆ ನಾವು ಭಯಭಕ್ತಿಯಿಂದ ಕೆಲಸ ಮಾಡ್ತಿದ್ವಿ. ಭಯಭಕ್ತಿ ಅಂತಂದರೆ ಸೆಲ್ಯುಲಾಯ್ಡ್ ಇದ್ದಾಗ ಏನು ಸಿನಿಮಾ ರೋಲ್ಸ್ ಇತ್ತಲ್ಲ, ನಾನು ರೆಡಿ ಇರೋದು ಒಂದೊಂದು ಅಡಿನೂ ಲೆಕ್ಕ ಹಾಕ್ಕೊಂಡು ನಾವು ಎಷ್ಟು ಟೈಮಿಂಗ್ಸ್ ಇಟ್ಕೊಂಡು ಶೂಟ್ ಮಾಡ್ತಿದ್ವೋ ಸರ್, ಹಂಗೆ ಡಿಜಿಟಲ್ ಬಂದಾಗಲೂ ಕೂಡ ಅಷ್ಟೇ ಸ್ಟ್ರಿಕ್ಟು. ಇಲ್ಲ ಯಾವುದೋ ಒಂದು ಶಾರ್ಟ್ ಎಕ್ಸ್ಟ್ರಾ ಬೇಕು, ಒಂದು ಡಿಜಿಟಲ್ ಇದೆ ಅಂತಂದ್ಬಿಟ್ಟು ಸಿಕ್ಕಾಪಟ್ಟೆ ಶಾರ್ಟ್ಸ್ಗಳು ತೆಗಿಬೇಕು ಅಂತೇನಿರಲ್ಲ. ಅವ್ರು ಹೇಳ್ತಾರೆ ಎರಡು ಶಾರ್ಟಾ ಒಂದೇ ಶಾರ್ಟಾ. ಎಡಿಟ್ರಿಗೆ ಎಷ್ಟು ಈಸಿಯಾಗಿರುತ್ತೆ ನಮ್ಮ ಸಿನಿಮಾದಲ್ಲಿ ಅಂತಂದರೆ ಎನ್ ಜಿಗಳೇ ಇರಲ್ಲ.
ಓಕೆ,
ಒಂದು ಓಕೆ ಶಾರ್ಟು, ಒಂದು ಒಂದು ಎಕ್ಸ್ಟ್ರಾ ಶಾರ್ಟ್ ಅಷ್ಟೇ ಅಷ್ಟೇ ಇರೋದು.
ಅಷ್ಟೇ.
ಸೊ ಅವ್ರಿಗೆ ಎಕ್ಸ್ಟ್ರಾ ಏನಾರು ಸೆಲ್ಯುಲಾಯ್ಡ್ ಥರನೇ ಡಿಜಿಟಲ್ ಇದೆ, ರ್ಯಾಂಡಮಾಗಿ ಶೂಟ್ ಮಾಡೋಣ ಆಮೇಲೆ ನೋಡ್ಕೊಳ್ಳೋಣ ಅಂತಂದ್ಬಿಟ್ಟು ಅಲ್ಲಿ ಕಸದ ಥರ ಗುಡ್ಡೆ ಹಾಕೋದಿಲ್ಲ. ತಗೊಂಡೋಗಿರೋ ಅಷ್ಟೂ ಪರ್ಫೆಕ್ಟಾಗಿರುತ್ತೆ. ಆಮೇಲೆ ಹೇಳ್ತಾರೆ ಸಪೋಸ್ ಏನಾದ್ರು ಕ್ಯಾಮ್ರಾಮನ್ ಒಂಚೂರು ಜರ್ಕಾಗಿದೆ, ಏನಾದ್ರು ಡೌಟ್ ಬಂತು ಅಂತ ಹೇಳಿದ್ರೆ ನನಗೆ ಪರ್ಫೆಕ್ಟಾಗಿದೆ, ನನಗೆ ಡೌಟ್ ಇಲ್ಲ, ಅವ್ರು ಫ್ರೇಮ್ ನೋಡ್ತಾ ಇರ್ತಾರೆ ಕುತ್ಕೊಂಡು, ನನಗೆ ಎಲ್ಲೂ ಜರ್ಕ್ ಹೊಡೆದಿಲ್ಲ ಏನಿಲ್ಲ, ನನಗೆ ಓಕೆ ಆಗಿದೆ, ಇನ್ನೊಂದು ಟೇಕ್ ಬೇಡ, ನನಗೆ ಓಕೆ ನೀವು ಬೇಡ ಅಂತಂತಾರೆ. ಸೊ ಅಷ್ಟೊಂದು ಪರ್ಫೆಕ್ಷನ್ನು ಅವ್ರು ಮಾನಿಟ್ರಲ್ಲಿ ನೋಡಿಕೊಂಡೇ ಡಿಸೈಡ್ ಮಾಡಿಬಿಡ್ತಾರೆ. ಈಗ ಮಣಿರತ್ನಮ್ಮು ಸನ್ರೈಸ್ ಆಗ ಶಾರ್ಟ್ಸ್ಗಳನ್ನ ನೂರೈವತ್ತು ಶಾರ್ಟ್ ತೆಗಿತಾರೆ, ನಾವು ಸನ್ರೈಸ್ ಶಾರ್ಟ್ ಎರಡೇ ಶಾರ್ಟ್ ತೆಗಿಯೋದು, ಆ ಎರಡೇ ಶಾರ್ಟ್ನ ಸಿನಿಮಾದಲ್ಲಿ ಬಳಸೋದು ನಾವು. ಹಂಗಾಗಿ ಎಡಿಟ್ರು ಸನ್ರೈಸ್ ಶಾರ್ಟ್ನ ಹುಡ್ಕೋ ಪ್ರಶ್ನೆನೇ ಇಲ್ಲ ಯಾವ್ದು ಬೆಸ್ಟ್ ಅಂತ. ಸೊ ಹಂಗೆ ಸರ್ ಸಿನಿಮಾದಲ್ಲಿ ಏನಂತಂದರೆ ನಮ್ಮ ಪರ್ಫೆಕ್ಷನ್, ಅವ್ರು ಎಷ್ಟು ಪರ್ಫೆಕ್ಷನ್ ಇರಬೇಕು ಅಂತ ಹೇಳಿದ್ರೆ ಬೆಳಗ್ಗೆ ನಾ ನೆಕ್ಸ್ಟ್ ಡೇಗೆ ನಮ್ಮ ಪ್ರೋಗ್ರಾಮ್ ಏನು ನಾವು ಶೆಡ್ಯೂಲ್ ಮಾಡ್ಕೊಳ್ತೀವೋ ಐದು ಗಂಟೆಯಿಂದ ಶುರುವಾಗಿ ಪ್ಯಾಕಪ್ ಆಗೋ ತನಕ ಏನೇನು ಕೆಲಸಗಳಾಗಬೇಕು, ಯಾವ್ಯಾವ ಟೈಮ್ಗೆ ಆರ್ಟಿಸ್ಟ್ಗಳು ಬರಬೇಕು, ಯಾವ್ಯಾವ ಸೀನ್ ಮಾಡಬೇಕು, ಸೊ ಅದೆಲ್ಲ ಫಸ್ಟೇ ಡಿಸೈಡ್ ಮಾಡಿರ್ತೀವಿ. ಆಮೇಲೆ ಬರೀ ಮಾತಿರಲ್ಲ ಅದು, ಅದೆಲ್ಲ ಟೆಕ್ಸ್ಟ್ ಆಗಿರುತ್ತೆ. ನಾವು ಅದನ್ನು ಫ್ರೇಮ್ ಮಾಡಿ ಬರೆದಿಟ್ಕೊಂಡ್ಬಿಟ್ಟಿರ್ತೀವಿ ಅದನ್ನ. ಇದಿದ್ದೇ ಕೆಲಸಗಳಾಗಬೇಕು. ಒಂದು ಒಂದು ಸೀನ್ ಮುಗೀತು, ಆರ್ಟಿಸ್ಟ್ ಮುಗೀತು, ನೆಕ್ಸ್ಟ್ ಆರ್ಟಿಸ್ಟ್ ಯಾರು ಬರಬೇಕು, ಯಾವುದೋ ಆರ್ಟಿಸ್ಟ್ ಬಂದು ಇಲ್ಲಿ ಸುಮ್ಮನೆ ನಾವು ಅವ್ರು ಬಂದು ಏನಾದ್ರು ಹರಟೆ ಹೊಡೆಯೋದು ಕೂತ್ಕೊಳ್ಳೋಕ್ಕೆ ಆರ್ಟಿಸ್ಟ್ಗಳಿಗೆ ಟೈಮು ಕೊಡಲ್ಲ, ಅಥವಾ ಅವ್ರು ಆ ಥರ ಬಳಸ್ಕೊಳ್ಳೋದಿಲ್ಲ ನಾವು. ಅವ್ರು ಬಂದ ತಕ್ಷಣ ಡೈರೆಕ್ಟ್ ಮೇಕಪ್ ಹೋಗಬೇಕು, ಮೇಕಪ್ ಆದ ತಕ್ಷಣ ಶಾರ್ಟಿಗೆ ಬರಬೇಕು. ಈ ಥರ ಪರ್ಫೆಕ್ಷನ್ನ ಮಾಡ್ಕೊಂಡ್ಬಂದಿದ್ದಾರೆ. ಅದರಿಂದ ನಾವು ಈಗ ನಾನು ಸರ್ ಜೊತೆ ಈಗ ಅವ್ರದ್ದು ಇಪ್ಪತ್ನಾಲ್ಕು ಸಿನಿಮಾ ಆಯಿತು. ಇಪ್ಪತ್ನಾಲ್ಕು ಸಿನಿಮಾದಲ್ಲಿ ಹೆಚ್ಚು ಕಡಿಮೆ ಹದಿನೆಂಟು ಹದ್ ಹದಿನೇಳು ಸಿನಿಮಾ ನಾನು ಮಾಡಿದ್ದೀನಿ ಕೆಲಸ. ಶಾಂತಿ ಪಿಕ್ಚರಿಂದ ನಾನು ಎಂಟ್ರದು ಅವ್ರ ಜೊತೆ ಭಾಳ ಕನಸಲ್ಲಿ ಇಟ್ಕೊಂಡು ಅವ್ರ ಜೊತೆ ಕೆಲಸ ಮಾಡಬೇಕು ಅಂತಲೇ ಕನಸಿಟ್ಕೊಂಡು ನಾನು ಸಿನಿಮಾ ಡಿಪ್ಲೊಮಾ ಮುಗಿಸ್ಕೊಂಡು ಬಂದಾಗ ಅವ್ರ ಹತ್ರ ಬಂದು ವರ್ಕ್ ಸೇರಿಕೊಂಡೆ. ಅದಾದ ನಂತರ ನಾವು ನಾನು ಪಾಲಿಶ್ ಆಗಕ್ಕೆ ಶುರು ಆದ್ವಿ. ಈಗ ನಾವೊಬ್ಬರು ಏನೋ ಏನಂತೀವಿ ಅದಕ್ಕೆ ಒಂದು ರಫ್ ಕಲ್ ಥರ ಇದ್ವಿ, ಪಾಲಿಶ್ ಆಗಕ್ಕೆ ಶುರು ಆದ ಆ ಥರ ಸಿ ಸಿಕ್ಕಾಪಟ್ಟೆ ಅವರಿಂದ ಆ ಫ್ರೇಮ್ ವರ್ಕ್ಗಳು ಮತ್ತು ಡಿಸಿಪ್ಲಿನ್, ಮುಖ್ಯವಾಗಿ ಅವ್ರ ಹತ್ರ ಕಲ್ತಿದ್ದು ಶಿಸ್ತು. ಸೊ ಹಂಗಾಗಿ ಆ ಶಿಸ್ತನ್ನು ಮಾಡ್ಕೊಂಡ್ಬಂದಿದ್ವಿ. ಈಗ ನಾವು ಅದನ್ನು ಬಿಟ್ಟು ಆಚೆ ನಾವು ಹೋಗೋಕ್ಕಾಗ್ತಾ ಇಲ್ಲ. ಈಗ ನಾವು ಶಿಸ್ತಾಗಿಯೇ ಇರಬೇಕು. ನಾವು ಯಾವ್ದಾದ್ರು ಸಿನಿಮಾ ಮಾಡಬೇಕಂದ್ರೆ ಅದೇ ಥರ ಮಾಡಬೇಕು ಅಂತಲೇ ನಮ್ಮ ಒಂದು ಆ ಥರ ಶಿಸ್ತು ಕಲಿಸಿದ್ದಾರೆ ಅವರು.
ಈಗ ಒಂದೊಂದು ಒಬ್ಬೊಬ್ಬ ನಿರ್ದೇಶಕನಿಗೂ ಒಂದೊಂದು ವಿಧಾನ ಇರುತ್ತೆ.
ಹಾಂ,
ಈಗ ಮಣಿರತ್ನಮ್ದು ಹೇಳಿದ್ರಲ್ಲ, ಅವರು ಒಂದು ಸ್ಟೈಲಲ್ಲಿ ಮಾಡ್ತಾರೆ. ಭಾಳ ದೊಡ್ಡ ನಿರ್ದೇಶಕರು, ಅವರಿಗೆ ಇದೊಂದು ಶಾಟ್ ಇರಲಿ ಅದೊಂದು ಶಾಟ್ ಇರಲಿ ಅಂತ ತೆಗಿತಾರೆ.
ಹೌದು.
ಅಷ್ಟೊಂದು ಅವಕಾಶಗಳು ಇರುತ್ತವೆ ನಿಜ ಹೇಳೋದಿಲ್ಲ. ಆದರೆ ನಾವು ಏನು ಅಂದ್ಕೊಂಡಿರ್ತೀವಿ ಅಂದರೆ ನಾವು ನಿಗದಿತವಾಗಿರುವಂಥ ಅದು ತಪ್ಪು ಅಂತ ಹೇಳೋದಿಲ್ಲ ನಾನು, ಇವರ ಅಭಿಪ್ರಾಯದಲ್ಲಿ ಅದು ತಪ್ಪು ಅನ್ನೋದಲ್ಲ.
ಹ್ಮ್
ನಮ್ಮ ಕೆಲಸ ಏನಂದರೆ ನಮ್ಗೆ ಏನು ಬೇಕೋ ಅಷ್ಟು ಕೆಲಸ ಮಾಡ್ತೀವಿ. ನಮಗೊಂದು ಚೌಕಟ್ಟಿರುತ್ತೆ. ಆ ಚೌಕಟ್ಟಿನ ಒಳಗಡೆ ನಾವು ಎಷ್ಟರ ಮಟ್ಟಿಗೆ ನಾವು ಪರಿಪೂರ್ಣತೆ ತರ್ಬೋದು ಅನ್ನುವಂಥ ಪ್ರಯತ್ನ ಮಾಡ್ತಿರ್ತೀವಿ.
ಹ್ಮ್
ಇವ್ರು ಹೇಳಿದಾಗೆ ಇಲ್ಲಿ ಯಾರು ಈಗ ನೋಡಿ, ಕಸ ಒಂದು ಕಡ್ಡಿ ತೆಗಿಬೇಕಾ, ನಾನು ನಿರ್ದೇಶಕ, ಇವ್ರು ಛಾಯಾಗ್ರಾಹಕ, ಇವ್ರು ಸಹ ನಿರ್ದೇಶಕ, ಅದು ಇದು ಅನ್ನೋದಿಲ್ಲ, ಆ ಥರ ಮಾಡ್ತಾರೆ.
ಹ್ಮ್ ಹ್ಮ್
ನಮ್ಮಲ್ಲಿ ಅದೊಂದು ಮೊದಲಿಂದ ಅನುಸರಿಸ್ಕೊಂಡ್ಬಂದಿದ್ದೀವಿ. ಆಮೇಲೆ ಸಿನಿಮಾ ಮುಗಿದ ಕೊನೆ ದಿವಸ ಇರುತ್ತಲ್ಲ, ಲೈಟ್ ಬಾಯ್ಸಿಂದ ಹಿಡಿದು ಎಲ್ರಿಗೂ ಒಂದು ಸನ್ಮಾನ ಮಾಡಿ ಮನೆಗೆ ಕಳಿಸ್ಕೊಡ್ತೀವಿ ನಾವು.
ಹ್ಮ್ ಹ್ಮ್
ನಮ್ಮ ಸಿನಿಮಾದ ಒಂದು ಪದ್ಧತಿ ಅದು ಯಾವಾಗಲೂ.
ಹ್ಮ್ ಹ್ಮ್.